ನಮಸ್ತೆ ರೈತ ಮಿತ್ರರೇ, ಈ ವಿಡಿಯೋದಲ್ಲಿ ಬಂದು ಏನಪ್ಪಾ ಅಂತ ಹೇಳಿದ್ರೆ ತುಂಬಾ ಜನ ಕೇಳ್ತಾ ಇರ್ತೀರಾ dee jay coconut trees ಅಂದ್ರೆ dee jay ತೆಂಗಿನ ಒಂದು ತಳಿಯ ಬಗ್ಗೆ ಸುಮಾರು ಜನ ಕೇಳ್ತಾ ಇರ್ತೀರಾ. ಸೊ ಅದಕ್ಕೆ ನಾವು ಪರ್ಟಿಕ್ಯುಲರ್ ಆಗಿ ಇಂಥ ಕಡೆ ಒಂದು ಫಾರ್ಮ್ ಇದೆ ಅಂತ ಹೇಳಿದ್ರೆ ಖಂಡಿತ ವಿಸಿಟ್ ಮಾಡಿ ಒಂದು ವಿಡಿಯೋ ಮಾಡ್ಬೋದಾಗಿತ್ತು. ಬಟ್ ಫಾರ್ಮ್ಸ್ ನ ನಾವು ಹುಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಬಟ್ ಇಲ್ಲಿ ಬಂದು ಇವತ್ತು ಕೃಷಿ ಮೇಳದಲ್ಲಿ ಸ್ಟಾಲ್ ಹಾಕಿರ್ತಾರೆ ಅವ್ರದ್ದು coconut verity ಬಗ್ಗೆ. ಸೊ ಅವ್ರ ಹತ್ರ ಮಾಹಿತಿ ತಗೊಳ್ಳೋಣ, ಯಾವ ರೀತಿ ಎಲ್ಲ ಇದೆ ಮತ್ತೆ ಎಷ್ಟೆಲ್ಲ ಈಲ್ಡ್ ನ ನಾವು ತಗೊಬೋದು, ಯಾವ ರೀತಿ ಎಲ್ಲ ಒಂದು ಮೇಂಟೆನೆನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಈಗ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು. ಒಟ್ಟಾರೆ ಬಂದು ಇದು D J coconut farm private limited ಅವ್ರದ್ದು. ಈಗ ಅವ್ರ ಜೊತೆ ಬಂದು ಇನ್ನಷ್ಟು ಮಾಹಿತಿಗಳನ್ನ ತಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಇದ್ರ ಬಗ್ಗೆ ಒಂದು ವೆರೈಟಿ ಬಗ್ಗೆ ಒಂದು ಕಂಪ್ಲೀಟ್ ಮಾಡಿ.
ಸರ್ ನಾನು ಅಣ್ಣಪ್ಪ ಅಂತ dee jay coconut farms ಕಂಪ್ನಿಯಿಂದ ಬಂದಿದ್ದೀನಿ.
ಹಾ ಸರ್. ಸರ್ ಈಗ ಆ, ನಾವು ನೋಡೋದಾದ್ರೆ ಒಂದು ಈಗ ಇರೋ ಹಿಂದಿನ ತಳಿಗಳನ್ನ ನೋಡೋದಾದ್ರೆ ಒಂದ್ ಸ್ವಲ್ಪ ಕಾಲಾವಧಿ ಸ್ಟಾರ್ಟ್ ಆಗೋದು ಒಂದು ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಬಟ್ ಈ ಒಂದು ತಳಿಗಳ ತಗೊಂಡಾಗ ಏನಾಗುತ್ತೆ, ಒಂದ್ ಸ್ವಲ್ಪ ಅರ್ಲಿಯಾಗೆ ಬರ್ತದೆ ಅಂತ ಹೇಳಿ. ಈಗ ನಿಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡೋದಾದ್ರೆ ಮೂವತ್ತಾರು ತಿಂಗಳಲ್ಲಿ ಹೊಂಬಾಳೆ ಬರುತ್ತದೆ ಅಂತ.
ಹೌದು ಸರ್.
ಸೊ ಯಾವ ರೀತಿ ಸರ್, ಎಷ್ಟು ದಿನಕ್ಕೆ ಯಾವ ರೀತಿ ಅಂತ ಹೇಳಿ?
ಸರ್ ಇದು dee jay ಸಂಪೂರ್ಣ ಅಂತ ವೆರೈಟಿ. ಇದು ಏನಕ್ಕೆ ಬೇಗ ಬರುತ್ತೆ ಅಂದ್ರೆ ನಾವು ಬ್ರೀಡಿಂಗ್ ಫಾರ್ಮ್ ಅಲ್ಲಿ ಕ್ರಾಸ್ ಮಾಡಿರ್ತೀವಿ ಸರ್. ಮಲೇಷಿಯನ್ ಡಾರ್ಫ್, ಅಂಡಮಾನ್ ಟಾಲ್ ಎರಡು ಸೇರಿ ಕ್ರಾಸ್ ಮಾಡಿರ್ತೀವಿ. ಹಂಗಾಗಿ ನಿಮ್ಗೆ ಅರ್ಲಿ ಈಲ್ಡಿಂಗ್ ಬರುತ್ತೆ ಸರ್. ಮೂರುವರೆ ವರ್ಷಕ್ಕೆಲ್ಲ ಫಸಲು ಬರುತ್ತೆ.
ಹ್ಮ್ ಮೂರುವರೆ ವರ್ಷಕ್ಕೆಲ್ಲ ಫಸಲು ಬರುತ್ತೆ ಸರ್.
ಹೌದು ಸರ್.
ಈಗ ಸರ್ ಈ ಒಂದು ಒಂದು ಪರ್ಟಿಕ್ಯುಲರ್ ಆಗಿ ಬೇರೆ ಒಂದು ತಳಿಗಳನ್ನ ನೋಡೋದಾದ್ರೆ ಒಂದು ಬರೀ ಎಳ್ನೀರಿಗೆ ಒಂದು ಚೆನ್ನಾಗಿ ಇದಿರುತ್ತೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಜನ ಹೇಳ್ತಾರೆ.
ಹೌದು
ಓಕೆ, ಈ ಒಂದು ತಳಿನ ತಗೊಂಡಾಗ ಎಳ್ನೀರು ಜೊತೆಗೆ ಏನಾದ್ರು ನಮ್ಗೆ ಕಾಯಿ ಅಂದ್ರೆ ಕಾಯಿ ಕೊಬ್ಬರಿಗೆ ಏನಾದ್ರು ಬಳಕೆ ಮಾಡೋದಕ್ಕೆ ಸೂಕ್ತವಾಗಿರ್ತದ ಅಂತ ಹೇಳ್ತೀರಾ?
ಸರ್, ಖಂಡಿತ. ಇದು ಪೇರೆಂಟ್ ಬಂದ್ಬಿಟ್ಟು ಟಾಲ್ ವೆರೈಟಿಯಿಂದ ಪೋಲನ್ನು ನಾವು ತಗೊಂಬಂದು ಕ್ರಾಸ್ ಮಾಡಿರೋದ್ರಿಂದ ನಿಮ್ಗೆ ಖಂಡಿತ ಕೊಬ್ಬರಿಗೂ ಬರುತ್ತೆ, ತೆಂಗಿನಕಾಯಿನೂ ಮಾಡ್ಕೊಬೋದು ಸರ್.
ಹಾ ಸರ್.
ಮಲ್ಟಿಪರ್ಪಸ್ ಯೂಸ್ ಮಾಡ್ಕೊಬೋದು
ಸರ್ ಈಗ ಒಂದು ಒಂದು ಮರಕ್ಕೆ ನಾವು ಸರಿಸುಮಾರು ತಗೊಳ್ಳೋದಾದ್ರೆ ಈಲ್ಡ್ ಒಂದು ವರ್ಷದಲ್ಲಿ ಎಷ್ಟು ಕಾಯಿನ ನಾವು ತಗೋಬಹುದು ಸರ್?
ಸರ್. ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ರೆ, ನೀರು ಗೊಬ್ಬರ ಕೊಡ್ಕೊಂಡು ನಿಮ್ಗೆ ಟೂ ಹಂಡ್ರೆಡ್ ಇಂದ ಟೂ ಫಿಫ್ಟಿ ನಟ್ಸ್ ಬರುತ್ತೆ sir per year.
Per year ಒಂದು ಅಷ್ಟೇ ಇರುತ್ತೆ ಸರ್.
ಹೌದು ಸರ್.
ನಾವು ಸುಮಾರು ಒಂದು ಕೆಲವೊಂದು ವಿಡಿಯೋಗಳು ಹಾಕಿದಾಗ ಒಂದ್ ಸ್ವಲ್ಪ ಜನ ಏನ ಏನಂತ ಹಾಕ್ತಾರೆ ಕಮೆಂಟ್ಸ್, ನೂರು ಎಂಬತ್ತರಿಂದ ನೂರು ಕಾಯಿ ನೂರ ಇಪ್ಪತ್ತು ಕಾಯಿ ಅಂದ್ರೆ ಜಾಸ್ತಿ, ನೀವೆಲ್ಲ ಏನು ಸುಮ್ನೆ ಸೊ ತಪ್ಪು ಮಾಹಿತಿ ಕೊಡ್ತೀರಾ ಅಂತ ಹೇಳ್ತಾರೆ ಸರ್. ಅಂತ ಒಂದು ಇದಕ್ಕೆ ಯಾವ ರೀತಿ ಹೇಳ್ತೀರಾ ಸರ್ ಇದನ್ನ?
ಇಲ್ಲ ಸರ್, ಆಕ್ಚುಲಿ ಅವರು ಪ್ರಾಕ್ಟಿಕಲ್ ಅಲ್ಲಿ ರೈತರು ನಮ್ dee jay hybrid ಯಾರು ಬೆಳೆದಿರ್ತಾರೆ ಅಲ್ಲಿ ಹೋಗಿ ನೀವು ರೆಫರ್ ಮಾಡಿ.
ಹ್ಮ್ ಹ್ಮ್.
ಖಂಡಿತ ಟೂ ಹಂಡ್ರೆಡ್ ನಿಂದ ಟೂ ಫಿಫ್ಟಿ ನಟ್ಸ್ ಬರ್ತಾ ಇದೆ.
ಹ್ಮ್
ಯಾಕಂದ್ರೆ ಯಾರಿಗೂ ಗೊತ್ತಿರಲ್ಲ ಮಾಹಿತಿ, ಸುಮ್ಮನೆ ಒಂದು ಅಂದಾಜ್ ಮೇಲೆ ಇದು ಬರಲ್ಲ. ಯಾಕಂದ್ರೆ ಲೋಕಲ್ ನರ್ಸರಿ ಅವರೆಲ್ಲ ಸೇಲ್ ಮಾಡಿರ್ತಾರೆ, ಡಿ ಜೆ ಅನ್ಕೊಂಡೆ ಸೇಲ್ ಮಾಡಿರ್ತಾರೆ, ಅದೆಲ್ಲ ಫೇಕ್ ನ್ಯೂಸ್ ಆಗಿರುತ್ತೆ, ಅದು ಫೇಕ್ ಗಿಡಗಳು ತಗೊಂಡೋಗಿರ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಆ ತರ ಎಂಬತ್ತರಿಂದ ನೂರು ಅಥವಾ ಗಿಡನೇ ಬರಲ್ಲ ಅಂತ ಆ ತರ ನೆಗೆಟಿವ್ ಕಮೆಂಟ್ಸ್ ಹಾಕಿರ್ಬೋದು ಸರ್.
ಹಾ
ನೀವು ಪರ್ಟಿಕ್ಯುಲರ್ ಡಿ ಜೆ ತಗೊಂಡಿದ್ರೆ ಕಂಪ್ನಿಗೆ ಬಂದು ತಗೊಂಡ್ರೆ ನಿಮ್ಗೆ ಖಂಡಿತ ರಿಸಲ್ಟ್ ಬರುತ್ತೆ
ಸರ್. ಈಗ ಒಂದು ಒಂದು ತೆಂಗಿನ ಸಸಿ ಅಥವಾ ಗಿಡದ ಬೆಲೆ ನೋಡೋದಾದ್ರೆ ಎಷ್ಟಿರುತ್ತೆ ಸರ್ ಇದು?
ಸರ್. ನಮ್ ತೆಂಗಿನ ಗಿಡದ ಬೆಲೆ ಇವಾಗ ಡಿ ಜೆ ಸಂಪೂರ್ಣ ವೆರೈಟಿ ಬಂದ್ಬಿಟ್ಟು ಏಳ್ನೂರ ಇಪ್ಪತ್ತೈದು ಇದೆ.
ಏಳ್ನೂರ ಇಪ್ಪತ್ತೈದು ಇದೆ ಸರ್. ಒಂದು ಎಕರೆ ವಿಸ್ತೀರ್ಣದಲ್ಲಿ ನಾವು ಎಷ್ಟು ಸಸಿ ಅನ್ನೋದು ಕುಳಿಸ್ಕೋಬಹುದು ಸರ್ ಈ ತೆಂಗಿನ ಸಸಿ?
ಸರ್ ನೀವು ಒಂದ್ ಎಕರೆಯಲ್ಲಿ ನೀವು ಇಪ್ಪತ್ತೈದು ಅಡಿಗೊಂದು ಅಥವಾ ಮೂವತ್ತು ಅಡಿಗೊಂದು ಮಾಡ್ಕೊಂಡ್ರೆ ನಿಮ್ಗೆ ಅರವತ್ತರಿಂದ ಎಪ್ಪತ್ತು ಗಿಡ ಬರುತ್ತೆ ಸರ್.
ಅರವತ್ತರಿಂದ ಎಪ್ಪತ್ತು ಗಿಡ ಸರ್.
ಹೌದು ಸರ್.
ಸರ್ ವ್ಯತ್ಯಾಸ ಬಂದು ಕರೆಕ್ಟ್ ಆಗಿ ಹೇಳೋದಾದ್ರೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೈದು ಕರೆಕ್ಟ್ ಆಗಿರುತ್ತೆ ಇದಕ್ಕೆ.
ಇಪ್ಪತ್ತೈದು ಅಡಿ ಮಾಡ್ಕೊಂಡ್ರೆ ಓಕೆ.
ಹಾ
ನೀವು ಏನಾದ್ರು ಇಂಟರ್ ಕ್ರಾಪ್ ಮಾಡ್ಕೊಂತೀವಿ, ಮಧ್ಯದಲ್ಲಿ ಮಿಶ್ರ ಬೆಳೆಗಳು ಮಾಡ್ಕೊಂತೀನಿ ಅಂದ್ರೆ ಮೂವತ್ತು ಅಡಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಹಾ ಮೂವತ್ತಡಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಯಾಕಂದ್ರೆ ಗಾಳಿ, ಬೆಳಕು, ಸನ್ಲೈಟ್ ಚೆನ್ನಾಗಿ ಬಿದ್ದಷ್ಟು ಗಿಡ ಚೆನ್ನಾಗಿ ಬರುತ್ತೆ
ಸೊ ಸರ್ ಈಗ ಇಂಟರ್ ಕ್ರಾಪಿಂಗ್ ಅಂತ ಹೇಳಿದ್ರಲ್ವಾ, ನೀವು ಯಾವ್ದಾದ್ರು ಕೆಲವೊಂದು ಸಜೆಸ್ಟ್ ಮಾಡೋದಾದ್ರೆ ಯಾವ್ದು ಮಾಡ್ತೀರಾ ಸರ್ ಇದರ ಮಧ್ಯೆ ಮಾಡುವಂತ ಬೆಳೆಗಳು?
ಸರ್. ನಾವು ಆಕ್ಚುಲಿ ನೀರ್ ಚೆನ್ನಾಗಿದ್ರೆ ಬನಾನಾ ಮಾ ಹೇಳ್ತೀವಿ, ಬಟರ್ ಫ್ರೂಟ್ ಹೇಳ್ತೀವಿ, ಆ ವೆಜಿಟೇಬಲ್ಸ್ ಏನಾದ್ರು ಮಾಡ್ಕೊಬೋದು ಸರ್ ಮಧ್ಯದಲ್ಲಿ.
ಹಾ ಸರ್ ಈಗ ಒಂದು ಹಂತಕ್ಕೆ ಬಂದಾಗ ಅಂದ್ರೆ ಈಗ ಏನಾಗುತ್ತೆ, ಒಂದು ಸರ್ಟೆನ್ ಒಂದು ಆರು ವರ್ಷ ಏಳು ವರ್ಷ ಗಿಡ ಆದಾಗ ಒಂದ್ ಸ್ವಲ್ಪ ನೆರಳು ಬಂದ್ಬಿಡ್ತದೆ.
ಹ್ಮ್
ಸೊ ಅಲ್ಲಿ ತನಕ ಒಂದು ಇಂಟರ್ ಕ್ರಾಪಿಂಗ್ ಸೂಕ್ತವಾಗಿರುತ್ತೆ. ಅದಾದ್ಮೇಲೆ ಸರ್?
ಖಂಡಿತ ಮೂರು ವರ್ಷ ಆಗೋವರೆಗೂ ನೀವು ಇಪ್ಪತ್ತೈದು ಅಡಿ ಮಾಡ್ಕೊಂಡ್ರೆ ಇಂಟರ್ ಕ್ರಾಪ್ ಮಾಡ್ಕೊಬೋದು.
ಹಾ ಹ್ಮ್
ಇಲ್ಲಾಂದ್ರೆ ನೀವು ಮೂವ ಮೂವತ್ತು ಅಡಿ ಮಾಡ್ಕೊಂಡ್ರೆ ನೀವು ಮೂರು ವರ್ಷ ಆದ್ಮೇಲೆ ಕೂಡ ಇಂಟರ್ ಕ್ರಾಪ್ ಮಾಡ್ಕೊಬೋದು ಸರ್, ಏನ್ ತೊಂದರೆ ಆಗಲ್ಲ
ಇಂಟರ್ ಕ್ರಾಪ್ ಮಾಡ್ಕೊಬೋದು. ಓಕೆ ಸರ್. ಈಗ ಒಂದು ಸರ್ ಈಗ ಒಂದು ನಾರ್ಮಲ್ ಆಗಿ ನಾವು ತಗೊಳ್ಳೋ ನಾಟಿ ತಳಿ ಏನ್ ಇರ್ತದಲ್ವಾ ಸರ್, ಅದಕ್ಕೂ ಇದಕ್ಕೂ ಏನೇನು ವ್ಯತ್ಯಾಸ ಬರುತ್ತೆ ಅಂತ ನೀವು ಹೇಳೋದಾದ್ರೆ?
ಸರ್. ನೋಡಿ, ನಾಟಿ ಗಿಡ ಬಂದ್ಬಿಟ್ಟು ಆರರಿಂದ ಎಂಟು ವರ್ಷ ಬೇಕು ನೀವು ನೋಡಿರೋ ತರ.
ಹಾ
ಇದು ನಾವು ಕ್ರಾಸ್ ಮಾಡಿರೋದ್ರಿಂದ ಏನು ಪರಾಗಸ್ಪರ್ಶ ಏನ್ ಮಾಡಿರ್ತೀವಿ ನಮ್ಮ ಬ್ರೀಡಿಂಗ್ ಫಾರ್ಮ್ ಅಲ್ಲಿ, ಹಂಗಾಗಿ ನಿಮಗೆ ಮೂರುವರೆ ವರ್ಷಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ನಾಟಿ ಗಿಡ ಎಂಟು ವರ್ಷ ಏನ್ ಗೊಬ್ಬರ ನೀರು ಕೊಟ್ಟು ಸಾಕ್ತಿರೋ ಅದನ್ನ ನೀವು ಮೂರುವರೆ ವರ್ಷಕ್ಕೆ ಸಾಕಿ ನಿಮಗೆ ಫಸ್ಟ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಮ್
ನಾಟಿ ಗಿಡದಲ್ಲಿ ನಿಮ್ಗೆ ಅವರೇಜ್ ಎಂಬತ್ತರಿಂದ ನೂರ ಇಪ್ಪತ್ತು ಕಾಯಿ ಇರುತ್ತೆ. ಇದು ಟೂ ಫಿಫ್ಟಿ ನಟ್ಸ್ವರೆಗೂ ಅವರೇಜ್ ಇದೆ.
ಹ್ಮ್
ಜೊತೆಗೆ ಎಳ್ನೀರ್ ಗೊನೆ ಆಗಿರ್ಬೋದು, ನಿಮ್ಗೆ ಸೈಜ್ ಆಗಿರ್ಬೋದು, ತೆಂಗಿನಕಾಯಿ ಇದು ಕೊಬ್ಬರಿ ಸೈಜ್ ಆಗಿರ್ಬೋದು, ಆಯಿಲ್ ಕಂಟೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಸರ್ ಇದರಲ್ಲಿ.
ಸರ್ ಈಗ ಒಂದು ಎಳ್ನೀರ ವಿಚಾರಕ್ಕೆ ಬಂದಾಗ ಈ ಕಾಯಿ ನೋಡೋದಾದ್ರೆ ತುಂಬಾನೇ ಒಂದು ದಪ್ಪದಾಗಿ ಕಾಣಿಸ್ತಾ ಇದೆ ಸರ್.
ಹ್ಮ್ ಓಕೆ
ಒಂದು ಎಷ್ಟು ಎಮ್ ಎಲ್ ನೀರು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದರಲ್ಲಿ?
ಸರ್, ಇದು ಕಮ್ಮಿ ಅಂದ್ರೆ ನಿಮ್ಗೆ ಫೈವ್ ಹಂಡ್ರೆಡ್ ಎಮ್ ಎಲ್ ಬರುತ್ತೆ sir.
Five hundred M L ಬರುತ್ತೆ.
ಹೌದು, ಒಂದ್ ಲೀಟರ್ ಬಂದಿರೋದಿದೆ, ಬಟ್ ಕಮ್ಮಿ ಅಂದ್ರೆ five hundred M L ಬರುತ್ತೆ
ಅಂದ್ರೆ super ಮಾರ್ಕೆಟ್ಗಳಿಗೆ ಹೇಳಿ ಮಾಡಿಸಿದಂತ ವೆರೈಟಿ ಅಂತ ಅಂತ ಹೇಳ್ಬೋದಾ ಸರ್?
ಖಂಡಿತ. ನೀವು ಏನಾದ್ರು ಮುಂದೆ ಮುಂದಿನ ದಿನಗಳು ನೀವೇ ನೋಡಿದೀರ, ಕೊಕೋಕೋಲಾ ಪೆಪ್ಸಿ ಎಲ್ಲ ಯಾರು ಅಷ್ಟು ಇದು ಮಾಡ್ತಿಲ್ಲ.
ಹಾ
ಈಗ ಟೆಂಡರ್ ಕೊಕೊನಟ್ ತುಂಬಾ ಮುಂಚೂಣಿಯಲ್ಲಿದೆ.
ಹಾ ಸರ್.
ನೀವು ಅದ್ ಬೇಕಾದ್ರೆ ಟೆಟ್ರಾ ಪ್ಯಾಕೆಟ್ ಅಥವಾ ಬಾಟಲ್ ಆ ಥರ ಫ್ಯಾಕ್ಟ್ರಿಗಳು ಬರ್ತಾ ಇದಾವೆ, ಅದಕ್ಕೆ ಹಾಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಸರ್.
ಹ್ಮ್
ನೀವು ಎಮ್ ಎಲ್ ಪ್ರಕಾರ ಟೆಂಡರ್ ಕೊಕೊನಟ್ ಪ್ರಕಾರ ಸೇಲ್ ಮಾಡ್ಬೋದು
ಸರ್ ಓಕೆ. ಈಗ ಆಲ್ರೆಡಿ ಬೆಳೆದಿರೋ ಅಂತ ರೈತರ ಪ್ರಕಾರ ಒಂದು ಎಕರೆ ವಿಸ್ತೀರ್ಣಕ್ಕೆ ನಾವು ಈ ಒಂದು ಇದನ್ನ ಮಾಡಿದ್ದೆ ಆದ್ರೆ ಆದಾಯದ ಒಂದು ಲೆಕ್ಕಾಚಾರಕ್ಕೆ ಬಂದಾಗ ಎಷ್ಟು ದುಡಿಬಹುದು ಸರ್?
ಸರ್. ಇವಾಗ ರೇಟ್ ನೀವು ರೀಸೆಂಟ್ ನೋಡಿದಾಗ ರೇಟ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ನೀವು ಈ ಒಂದ್ ಎಕರೆಗೆ ಹಾಕೊಂಡ್ರೆ ನೀವು ಎರಡು ಲಕ್ಷ ರೂಪಾಯಿ ಆದಾಯ ಮಾಡ್ಬೋದು ಸರ್.
ಒಂದ್ ಎಕರೆಗೆ ಹಾಕೊಂಡ್ರೆ ಸರ್, ಇದು ಒಂದು
ಹೌದು ಸರ್. ಬಟ್ ಚೆನ್ನಾಗಿ ಮೇಂಟೈನ್ ಮಾಡಬೇಕು, ನೀರು ಗೊಬ್ಬರ ಕೊಟ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ರೆ ನಾವು ಹೇಳಿರೋ ಥರ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ
ಹಾ ಸರ್, ನೀರಾವರಿ ವಿಚಾರಕ್ಕೆ ಬಂದಾಗ ಏನು ಪ್ರತಿದಿನ ಏನಾದ್ರು ನೀರಾವರಿ ಅವಶ್ಯಕತೆ ಇದೆಯಾ ಅದಕ್ಕೆ?
ಸರ್. ಪ್ರತಿದಿನ ಬೇಡ, ಈಗ ಚಿಕ್ಕ ಗಿಡಕ್ಕೆ ನೀವು ಎರಡು ದಿನಕ್ಕೂ ಮೂರು ದಿನಕ್ಕೂ ಹತ್ತರಿಂದ ಹದಿನೈದು ಲೀಟರ್ ಕೊಟ್ಟರೆ ಸಾಕಾಗುತ್ತೆ.
ಹ್ಮ್
ಗಿಡ ಏಜಾದಂಗೆ ಏಜಾದಂಗೆ ನೀರು ಕೂಡ ಇನ್ಕ್ರೀಸ್ ಮಾಡಬೇಕಾಗುತ್ತೆ.
ನೀರು ಇನ್ಕ್ರೀಸ್ ಮಾಡ. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ವರ್ಷದಲ್ಲಿ ಒಂದು ಒಂದು ಎಷ್ಟು ಸಲ ಗೊಬ್ಬರವನ್ನು ಕೊಡ್ಬೋದು?
ಹೌದು ಸರ್, ಇದು ಹೈಬ್ರಿಡ್ ಆಗಿರೋದ್ರಿಂದ ನೀವು ವರ್ಷದಲ್ಲಿ ಗೊಬ್ಬರ ಮೂರಿಂದ ನಾಲ್ಕು ಸಲ ಕೊಟ್ಟರೆ ತುಂಬಾ ಒಳ್ಳೇದು.
ಹಾ
ಜೊತೆ ಕಂಪ್ನಿ ಎಕ್ಸಿಕ್ಯೂಟಿವ್ಸ್ ಏನಿರ್ತಾರೆ ಅವ್ರ ಕಡೆಯಿಂದ ತಗೊಂಡು ಗಿಡಗಳು ನೀವು ಅವ್ರೇನ್ ಸರ್ವಿಸ್ ವಿಸಿಟ್ ಮಾಡ್ತಾರೆ ಎವ್ರಿ ತ್ರೀ ಮಂತ್ಸ್, ಅವ್ರ ಹೇಳಿರೋ ಪ್ರಕಾರ ಗೊಬ್ಬರ ನೀರು ಕೊಟ್ರೆ ನಿಮ್ಗೆ ಖಂಡಿತ ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಹಾ ಹಾ ಸೊ ಈಗ ನಿಮ್ಮ ಒಂದು ನರ್ಸರಿಯಿಂದ ನಾವು ಸಸಿ ಪರ್ಚೇಸ್ ಮಾಡ್ತಾರೆ ರೈತರು, ಸೊ ಫಾಲೋ ಅಪ್ ಕೊಡ್ತೀರಾ ನೀವು ಇಂಥ ಟೈಮ್ಗೆ ಇದು ಮಾಡಿ, ಇದಕ್ಕೆ ಪೋಷಣೆ ಮಾಡಿ ಅಂತ?
ಖಂಡಿತ ಫಾಲೋ ಅಪ್ ಇರುತ್ತೆ, ಎಕ್ಸಿಕ್ಯೂಟಿವ್ಸ್ ನಂಬರ್ಸ್ ಎಲ್ಲ ಶೇರ್ ಆಗಿರುತ್ತೆ, ನೀವು ಖಂಡಿತ ಫಾಲೋ ಅಪ್ ಮಾಡ್ತಾರೆ ಸರ್.
ಹ್ಮ್ ಮತ್ತೆ ಈ ನುಸಿ ರೋಗ ಅಂತ ತುಂಬಾನೇ ಜಾಸ್ತಿ ಇದಾಗುತ್ತೆ, ಎಲೆ ಮೇಲೆ ಅಂದ್ರೆ ಗರಿಗಳ ಮೇಲೆಲ್ಲ ಒಂದು ಕಪ್ಪಾಗಿ ಮಾರ್ಕ್ ಎಲ್ಲ ಆಗ್ಬಿಡ್ತದೆ. ಸೊ ಇದರ ನಿವಾರಣೆ ಕ್ರಮ ಏನಂತ ಹೇಳ್ತೀರಾ?
ಸರ್, ನಿವಾರಣೆ ಕ್ರಮ ಈಗ ನಮ್ಮದೇ ಆದ ಟೆಕ್ನಿಕಲ್ ಟೀಮ್ ಇದೆ.
ಹ್ಮ್
ನಾವು ಆ ಥರ ಏನಾದ್ರು ಕಂಪ್ಲೇಂಟ್ ಬಂತು ಅದಕ್ಕೆ ಏನು ಮಾಡ್ಬೇಕು ನಮ್ಮ ಟೆಕ್ನಿಕಲ್ ಟೀಮೇ ಹೋಗ್ಬಿಟ್ಟು ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ ರೈತರಿಗೆ.
ಓಕೆ ಹಾ
ಜೊತೆ ಕಂಪ್ನಿ ಕಂಪ್ನಿಯಿಂದ ಅಪ್ಲಿಕೇಶನ್ ಇದೆ ಡಿ ಜೆ ಫಾರ್ you ಅಂತ.
ಹ್ಮ್
ಆ ಅಪ್ಲಿಕೇಶನ್ ಹಾಕೊಂಡ್ರೆ ತೆಂಗಲ್ಲಿ ಏನೇನು ರೋಗಗಳಿದೆ, ಅದಕ್ಕೆ ಏನೇನು ಮಾಡಬೇಕು ಪ್ರತಿಯೊಂದು ಸೊಲ್ಯೂಷನ್ ಆ ಅಪ್ಲಿಕೇಶನ್ ಅಲ್ಲೇ ಇದೆ.
ಹ್ಮ್ ಹಾ
ಅದು ಮಾತ್ರ ನಮ್ಮ ಡಿ ಜೆ ಯಾರು ರೈತರು ತಗೊಂಡಿರ್ತಾರೆ ಗಿಡಗಳು ಅವ್ರಿಗೆ ಮಾತ್ರ ಆ ಅಪ್ಲಿಕೇಶನ್ ಕೊಡ್ತೀವಿ ಸರ್, ಅವ್ರಿಗೆ ಮಾತ್ರ ಆಕ್ಸೆಸ್ ಇರುತ್ತೆ.
ಅಪ್ಲಿಕೇಶನ್ ಅವ್ರಿಗೆ ಆಕ್ಸೆಸ್ ಇರುತ್ತೆ. ಓಕೆ ಸರ್, ಈಗ ಬಂದು ಇದರ ಈ ತಳಿಯ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅಥವಾ ಸಸಿಗಳು ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಯಾವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಸಿಗುತ್ತೆ?
ಖಂಡಿತ ನಾವು ಡಿಸ್ಟಿಕ್ ವೈಸ್ ನಂಬರ್ ಇದೆ, ನಾನು ನಿಮಗೆ ಶೇರ್ ಮಾಡ್ತೀನಿ ಸರ್. ಅದು ಅದ್ರ ಪ್ರಕಾರ ನೀವು ನಂಬರ್ ಶೇರ್ ಮಾಡಿ,
ಹಾ ಓಕೆ ಸರ್, ನಿಮ್ಮ ಒಂದು ಬೆಳೆದಿರುವಂತ ಆಲ್ರೆಡಿ ಬೆಳೆದಿರುವಂತ ಒಂದು ಕೆಲವೊಂದು ಕ್ಲಿಪ್ಸ್ ಜೊತೆಗೆ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ರೆ ಖಂಡಿತ ಯಾ ಎಲ್ಲೋ ಒಬ್ಬ ರೈತರಿಗೆ ಯೂಸ್ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಸರ್.
ಖಂಡಿತ ಶೇರ್ ಮಾಡೋಣ.
ಸರ್ ಓಕೆ, ಇಷ್ಟೆಲ್ಲ ಒಂದು ಮಾಹಿತಿ ನಮ್ಮ ಕ್ವಶನ್ಗಳಿಗೆ ಆನ್ಸರ್ ಮಾಡಿದ್ದೀರಾ, ರೈತರಿಗೆ ಅನುಕೂಲ ಆಗೋ ಥರ. ಸೊ ಇದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ ಧನ್ಯವಾದಗಳು sir.
Thank you very much sir.